ಕುಂಭರಾಶಿ. ಈ ಕುಂಭರಾಶಿ ಎನ್ನುವಂತಹ ಅಧಿಪತಿಯು ಕೂಡ ರಾಶಿಯ ಅಧಿಪತಿ ಶನಿಯಾಗಿದ್ದು, ಸಾಡೆ ಸಾತಿನ ಆ ಮಧ್ಯಭಾಗದಲ್ಲಿರ್ತಕ್ಕಂಥವರು ಯಾರು ನಿಸ್ವಾರ್ಥರಾಗಿ ನಿರಹಂಕಾರರಾಗಿದ್ದೀರೋ ಅವರಿಗೆ ಈ ಶನೈಶ್ಚರನಿಂದ ಉತ್ತಮ ಫಲ ಈಗಾಗಲೇ ಲಭ್ಯವಾಗಿದೆ, ಇನ್ನು ಮುಂದೆ ಕೂಡ ಲಭ್ಯವಾಗಲಿಕ್ಕಿದೆ. ಹಾಗಾಗಿ ಯಾರ್ಯಾರು ಶನೈಶ್ಚರನ ಪೀಡೆಗೆ ಒಳಗಾಗಿ ಅತ್ಯುತ್ತಮ ಅತಿ ಕೆಟ್ಟದಾದಂತಹ ಪರಿಸ್ಥಿತಿಗೆ ನೀವು ತಳ್ಳಲ್ಪಟ್ಟಿದ್ದೀರೋ, ನಿಸ್ವಾರ್ಥತೆ ಮತ್ತು ಶನೈಶ್ಚರನಲ್ಲಿ ಎಲ್ಲ ರೀತಿಯಾದಂತಹ ನಿರಹಂಕಾರಾದಿಗಳಿಂದ ಅವನಿಗೆ ಶರಣಾಗತಿಯನ್ನು ಹೊಂದಿರುವ ಹೊಂದಿರುವಂತಹ ಕ್ರಿಯೆಯಿಂದಾಗಿ ಈಶ್ವರ ಆರಾಧನೆಯನ್ನು ಮಾಡುವುದರಿಂದಾಗಿ ಸಾಡೆ ಸಾತಿನ ಈ ಒಂದು ದುಷ್ಪರಿಣಾಮದಿಂದ ದೂರ ಆಗಬಹುದು. ಅದೇ ರೀತಿಯಾಗಿ ಅನೇಕ ವಿಧವಾದಂತಹ ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಯಾವ ರೀತಿಯಾದ ಸುಲಭವಾದ ನಿತ್ಯ ನೀವು ಮಾಡಬೇಕಾದಂತಹ ಪರಿಹಾರಾದಿಗಳಿಗೂ ಕೂಡ ನಮ್ಮನ್ನು ಸಂಪರ್ಕಿಸಬಹುದು. ಚತುರ್ಥದಲ್ಲಿರ್ತಕ್ಕಂತಹ ಈ ಒಂದು ಚತುರ್ಗ್ರಹ ಯೋಗ ಎನ್ನುವಂಥದ್ದು ಮನೆ ಕಟ್ಟುವ ಯೋಗ, ನಿಮ್ಮ ಕನಸಿನ ಯೋಗ, ನಿಮ್ಮ ಮನಸ್ಸಂತೃಪ್ತಿಯನ್ನು ಉಂಟು ಮಾಡ್ತಕ್ಕಂಥ ಯೋಗ. ಯಾವ ಜೀವನ ಪರ್ಯಂತದಲ್ಲಿ ನೀವು ಯಾವ ರೀತಿಯ ಸಾಧನೆ ಮಾಡಬೇಕು, ಆ ಮೂಲಕವಾಗಿ ಮನಸ್ಸಂತೃಪ್ತಿಯನ್ನು ಹೊಂದಬೇಕು ಅಂತ ಅಂದುಕೊಂಡಿದ್ರು ಅದೆಲ್ಲವಕ್ಕೂ ಕೂಡ ಯೋಗ ಕೂಡಿ ಬಂದಿರುವಂಥದ್ದು. ದ್ವಿತೀಯಾಧಿಪತಿಯಾದ ಗುರುವಿನಿಂದ, ಏಕಾದಶಾಧಿಪತಿಯಾದಂಥ ಗುರುವಿನಿಂದ ಅತ್ಯುತ್ತಮವಾದ ಲಾಭ, ಹಣಕಾಸಿನ ಹರಿವು ಎಲ್ಲ ಕೂಡ ಇಲ್ಲಿ ಕಂಡು ಬಂದು ಅತ್ಯುತ್ತಮವಾದ ಜ್ಞಾನ ಕೂಡ, ಅತ್ಯಂತ ಜ್ಞಾನವನ್ನು ಪಡೆಯುವಂಥ ಯೋಗ ಕೂಡ ಕಂಡು ಬರ್ತದೆ. ಅದೇ ರೀತಿಯಾಗಿ ಪಂಚಮಾಧಿಪತಿಯಾದಂತಹ ಬುಧನಿಂದಲೂ ಅಷ್ಟಮಾಧಿಪತಿಯಾದಂತಹ ಬುಧನಿಂದಲೂ ಅತ್ಯುತ್ತಮವಾದ ಯೋಗಗಳು ಇದ್ದರೂ ಕೂಡ ನಿಮ್ಮ ನಿಮ್ಮ ಜಾತಕಕ್ಕೆ ಅನುಸರಿಸಿ ಮತ್ತು ಆಂಜನೇಯನ ಆರಾಧನೆಯನ್ನು ಅನುಸ ಮಾಡುವುದರಿಂದಾಗಿ ಉತ್ತಮ ಫಲವನ್ನು ನೀವು ಪಡೆಯಬಹುದು. ಆತ್ಮೀಯರೇ, ಇಲ್ಲಿ ಮುಖ್ಯವಾಗಿ ಕಂಡು ಬರ್ತಕ್ಕಂತಹ ಈ ಶುಕ್ರನು ಚತುರ್ಥಾಧಿಪತಿಯಾಗಿ ಹಾಗೂ ಭಾಗ್ಯಾಧಿಪತಿಯಾಗಿದ್ದರಿಂದ ಅತ್ಯುತ್ತಮವಾದಂತಹ ವೈಭವೋಪೇತವಾದ ಮನೆಯನ್ನು ಕಟ್ಟತಕ್ಕಂಥ ಯೋಗಗಳು ಕೂಡ ಇದ್ದು ಅದನ್ನು ಕೂಡ ಕಟ್ಟಲಿಕ್ಕೆ ಆಗದೇ ಇದ್ದವರಿದ್ದರೆ ನಿಮ್ಮ ಜಾತಕದಲ್ಲಿ ಇರ್ತಕ್ಕಂತಹ ದೋಷಗಳಿಂದ, ನಿಮ್ಮ ಕುಟುಂಬ ದೋಷಗಳಿಂದ ಇದ್ದಿದ್ದರಿಂದಾಗಿ ಅದನ್ನು ಮಾರ್ಗದರ್ಶನಕ್ಕಾಗಿ ನಮ್ಮನ್ನು ಖಂಡಿತವಾಗಿ ನೀವು ಸಂಪರ್ಕಿಸಬಹುದು.